ಈ ಬಾರಿಯೂ PSI ಕ್ವಶನ್ ಪೇಪರ್ ಲೀಕ್ ಆಗಿರುವಂತದ್ದು. PSI ಮತ್ತು ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ. ಇನ್ನು ನೂರಾರು ವಿದ್ಯಾರ್ಥಿಗಳಿಂದ ಸ್ಫೋಟಕವಾದಂತಹ ಆರೋಪ ಇದು. ಎಸ್, ಲಕ್ಷ ಕೋಟಿಗೆ ಸೇಲ್ ಆಗೋಯ್ತಾ ಹಾಗಿದ್ರೆ PSI CTI ಪೋಸ್ಟ್ಗಳು ಅನ್ನುವಂತಹ ವಿಚಾರ. ಎಸ್, ನೂರಾರು ವಿದ್ಯಾರ್ಥಿಗಳು ಸ್ಫೋಟಕವಾದಂತಹ ಆರೋಪವನ್ನ ಮಾಡ್ತಾ ಇರುವಂತದ್ದು. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವಿರುದ್ಧವಾಗಿ ಗಂಭೀರವಾದಂತಹ ಆರೋಪ ಕೇಳ್ಬರ್ತಾ ಇದೆ. ಲಕ್ಷ ಲಕ್ಷ ಡೀಲ್ಗೆ ಸಂಬಂಧಪಟ್ಟ ಹಾಗೆ ಆಡಿಯೋ ಕೂಡ ಈಗಾಗಲೇ ವೈರಲ್ ಆಗ್ತಾ ಇದೆ. ಇನ್ನು ಪ್ರಶ್ನೆ ಪತ್ರಿಕೆ ಲೀಕ್ ಬಗ್ಗೆ ಆಡಿಯೋದಲ್ಲಿ ಮಾಹಿತಿ ಕೂಡ ಇದೆ. ಚಂದ್ರ ಲೇಔಟ್ ಠಾಣೆಗೆ ದೂರನ್ನ ಈಗಾಗಲೇ ಪರೀಕ್ಷಾರ್ಥಿಗಳು ಕೂಡ ನೀಡಿರುವಂತದ್ದು. ಜನವರಿ 23ರಂದು PSI ಮರುಪರೀಕ್ಷೆ ನಿಗದಿ ಆಗಿರುತ್ತೆ. ಜನವರಿ 21ನೇ ತಾರೀಕು CIT ಪರೀಕ್ಷೆ ಕೂಡ ನಿಗದಿ ಆಗಿರುತ್ತೆ. ಇನ್ನು ಪರೀಕ್ಷೆ ವಿಚಾರವಾಗಿ ಹಣಕ್ಕೆ ಹಾಗಿದ್ರೆ ಡೀಲ್ ಮಾಡಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇರುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಎಸ್, ಸಬ್ ಇನ್ಸ್ಪೆಕ್ಟರ್ ಲಿಂಗಯ್ಯ ಎಂಬುವರದ್ದು ಅಂತ ಹೇಳಿ ಹೇಳಲಾಗ್ತಾ ಇರುವಂತಹ ಆಡಿಯೋ ವೈರಲ್ ಆಗ್ತಾ ಇದೆ. ನಿಜಕ್ಕೂ ಕೂಡ ಸಬ್ ಇನ್ಸ್ಪೆಕ್ಟರ್ ಲಿಂಗಯ್ಯ ಅವರೇ ಮಾತನಾಡಿರುವಂತದ್ದ? ಈ ಒಂದು ಆಡಿಯೋದಲ್ಲಿ ಇರುವಂತಹ ಧ್ವನಿ ಇವರದೇನಾ? ವಿದ್ಯಾರ್ಥಿಗಳಿಗೆ ಏನು ಆರೋಪವನ್ನ ಮಾಡ್ತಾ ಇದ್ದಾರೆ, ಇದು ಸತ್ಯವಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಸಿಸಿಬಿ ಪೊಲೀಸರಿಂದ ಸಬ್ ಇನ್ಸ್ಪೆಕ್ಟರ್ ಲಿಂಗಯ್ಯ ಅವರನ್ನ ಕೂಡ ಈಗಾಗಲೇ ವಶಕ್ಕೆ ಪಡೆದುಕೊಳ್ಳಲಾಗಿರುವಂತದ್ದು. ಎಸ್, ಬಲಭಾಗದಲ್ಲಿ ನೋಡ್ತಾ ಇದ್ದೀರಾ, ಲಿಂಗಯ್ಯ ಅವರು ಇವರೇನೆ PSI ಆಗಿರುವಂತದ್ದು. ಎಸ್, ಇವರು ಹಣಕ್ಕೆ ಡೀಲ್ ಮಾಡಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇರುವಂತಹ ಆಡಿಯೋ ಕೂಡ ಈಗಾಗಲೇ ವೈರಲ್ ಆಗ್ತಾ ಇರುವಂತದ್ದು. ಈಗಾಗಲೇ ವಿದ್ಯಾರ್ಥಿಗಳು ಈ ಸಂಬಂಧವಾಗಿ ಪ್ರತಿಭಟನೆಯನ್ನ ಕೂಡ ನಡೆಸಿರುವಂತದ್ದು. ಎಸ್, ಅಭ್ಯರ್ಥಿಗಳು ಈ ಸಂಬಂಧವಾಗಿ ಮಾತನಾಡಿದ್ದಾರೆ, ಜೊತೆಗೆ ಪ್ರತಿಭಟನೆಯನ್ನ ಕೂಡ ಮಾಡಿರುವಂತದ್ದು. ಆಡಿಯೋ ಜೊತೆಗೆ ವಾಟ್ಸ್ಆಪ್ ಚಾಟಿಂಗ್ ಬಗ್ಗೆ ಈಗಾಗಲೇ ಪೊಲೀಸರು ಕೂಡ ಲಿಂಗಯ್ಯ ಅವರನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಬಿಟಿವಿಗೆ ಪೊಲೀಸ್ ಇಲಾಖೆಯ ಉನ್ನತ ಅಧಿಕಾರಿಗಳ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಹಾಗಿದ್ರೆ ಆಡಿಯೋದಲ್ಲಿ ಏನಿದೆ, ಏನ್ ಮಾತನಾಡಿದ್ದಾರೆ, ಲಿಂಗಯ್ಯ ಅವರ ಧ್ವನಿ ಅಂತ ಹೇಳಿ ಹೇಳಲಾಗ್ತಾ ಇರುವಂತದ್ದು. ಎಸ್, ವಿದ್ಯಾರ್ಥಿಗಳು ಅಂದ್ರೆ ಅಭ್ಯರ್ಥಿಗಳು ಆರೋಪವನ್ನ ಮಾಡ್ತಾ ಇರುವಂತದ್ದು. ಹಾಗಿದ್ರೆ ಆಡಿಯೋದಲ್ಲಿ ಏನಿದೆ ಕೇಳ್ಕೊಂಬರು.
ಅವನು KAC ಕಾಲ್ ಮಾಡ್ತಾನೆ, 340 ಪೋಸ್ಟು 3-3 ಕೋಟಿ ತಂದೇಸಿ ನಿಮ್ಗೆ ಯಾವ ಪೋಸ್ಟ್ ಬೇಕೋ ಆ ಪೋಸ್ಟ್ ಮಾಡಿಸ್ಕೊ. ಡೈರೆಕ್ಟಾಗಿ ಹೇಳು, ಡೈರೆಕ್ಟಾಗಿ ಆಫರ್ ಸತಿ 3 ಕೋಟಿ ತಂದು ಅವ್ರ ಮಂದಾಗ ಎಸಿರಿ, ನಿಮ್ಮ ಕೆಲಸ ಹಾಕೋರು ಕೇಳ್ರಿ ನೀವು. ಯಾವುದು ಕೇಳಲ್ಲ ಈ ಸರ್ಕಾರದಲ್ಲಿ. ಅವ್ನು 100% 100ಕ್ಕೆ 1 ಕೋಟಿ ಬಗ್ಗೆ ಮೊದಲಂತೂ ಮಾಡ್ಸೋನು ಅವ್ನು 100% ಮಾಡ್ಸೋನು.
ಮಾಡ್ತವ್ರೆ.
ಯಾಕೆ ಅಂತಂದರೆ 100% 100ಕ್ಕೆ 100% ಅವ್ನು ಮಾಡ್ಸೋನು. ಈಗ ಅವ್ನಿಗೆ ಹೆಂಗೆ ಮಾಡ್ತಾನೆ ಗೊತ್ತಿಲ್ಲ. ಅವ್ನು ಹೇಳೋದಷ್ಟೇ, ನಿಮ್ಗೆ ಯಾಕೆ ರೀ ನಿಮ್ಗೆ ಯಾಕೆ ಹೆಸ್ರಿಲ್ದವ್ರು ಕೇಳಿ, ಹೆಸ್ರಿಲ್ವ ನಿಮ್ಮ ದುಡ್ಡು ಒಂದು ಇಲ್ಲಿ ಇಟ್ಟಿರ್ತೀವಿ ಬಂದು ತೊಗೊಂಡು ಹೋಗು. ಈಗ ಮ್ಯಾಕ್ಸಿಮಮ್ ಅಂದರೆ ನಮ್ಮ ಅಮೌಂಟ್ ಅವ್ರ ಹತ್ರ ಒಂದು ತಿಂಗಳು ಇದೆ, ಒಂದು ತಿಂಗಳೊಳಗಡೆ ರಿಸಲ್ಟ್ ಬಿಟ್ಬಿಡ್ತಾನೆ. ಯಾಕೆಂದರೆ ಇದು ಎಲ್ಲರಿಗೂ ಒಂಥರ ಬಿಸಿ ಕುತ್ಕೊಂಡಂಗೆ ಆಗಿರೋದು. ಇದು ರಿಸಲ್ಟ್ ಆಯ್ತು ಅಂದರೆ 20 ದಿನದ ಮ್ಯಾಕ್ಸಿಮಮ್ ಒಂದು ತಿಂಗಳೊಳಗಡೆ ರಿಸಲ್ಟ್ ಬಿಡ್ತಾನೆ. ನಾನೇನು ಗೊತ್ತಾ, ಈಗ ಆ ಮಾಡ್ತೀನಿ ಅಂತ ಅಂತಾನಲ್ವ, ಒಂದು ಕಲ್ಲು ಎಸಿ ಎಸಿ. ಈಗ ದುಡ್ಡು ಯಾವನೋ ಗೊತ್ತಿದ್ದವನಿಗೆ ಕೊಡೋದಲ್ವಲ್ಲ, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಇರೋನು. ನಾವು ಹೋಗಿ ಅದೆಲ್ಲ ನಾನು ಬಂದೋಬಸ್ತ್ ಮಾಡ್ಕೋತೀನಿ.
ಅದಣ್ಣ.
ಹ್ಞೂ ಹಾಂ, ನಾನು ಹೇಳ್ತೀನಿ ನೋಡಪ್ಪ, ನೀನು ನೋಡಪ್ಪ, ನಾವು ಎರಡು ಸಲ, ಒಂದು ಸಲ ಎರಡು ಸಲ ಇಸ್ಕೊಂಡು ನಿಮ್ಮ ಹತ್ರ ದುಡ್ಡು
ಅಮೌಂಟ್ಗೆ ಗ್ಯಾರಂಟಿ ಮಿಕ್ಕಿದೇನು ಕೇಳ್ತಾರಣ್ಣ? ನಮ್ದು 3 ಸರಿ.
ಹಾಂ ಈಸ್ಕೊಂಡಿದ್ದೀವಿ. ಅವ್ರದ್ದು ಎಷ್ಟು ನೀಟಾಗಿ ಆಗಿಲ್ಲ, ಎಷ್ಟು ನೀಟಾಗಿ ನಾವು ಅವ್ರಿಗೆ ಇದು ಮಾಡಿದ್ವಿ ಕೇಳಿ.
ಈ ಒಂದು ಡಿಪಾರ್ಟ್ಮೆಂಟಲ್ಲೂ ಒಂದು ವರ್ಷದಲ್ಲಿ ಎಲ್ಲ ಪ್ರೋಸೆಸ್ ಕಂಪ್ಲೀಟ್ ಆಗಬೇಕು ಅನ್ನೋ ನಾವು ಒಂದು ಉದ್ದೇಶ ಇಟ್ಕೊಂಡು ನಾವು ಒಂದು ಅಸೋಸಿಯೇಷನ್ ಇಂದ ನಾವು ಕೇಳ್ತಾ ಇದ್ದೀವಿ. ಈ ಒಂದು 24 ಗಂಟೆ ಒಳಗಡೆ ಸ್ಟೂಡೆಂಟ್ಸ್ಗೆ ಏನಾದರೂ ನ್ಯಾಯ ದೊರಕಿಸಿಲ್ಲ ಅಂದರೆ ನಾವು ವೆರಿ ಸ್ಟ್ರಿಕ್ಟ್ ಆಕ್ಷನ್ ತೊಗೊತೀವಿ. ಇದ್ರ ಬಗ್ಗೆ ನಾವು ದೊಡ್ಡ ಹೋರಾಟ ಮಾಡ್ತೀವಿ. ನಮ್ಮ ಎಲ್ಲಿವರೆಗೂ ನ್ಯಾಯ ತಗೊಂಡೇ ತೊಗೊತೀವಿ.
CT exams ಇದೆ. 1,60,000 ಜನ ಸ್ಟೂಡೆಂಟ್ಸ್ ಎಕ್ಸಾಮ್ಸ್ ಬರೀತಾ ಇದ್ದಾರೆ. 23ನೇ ತಾರೀಕು PSI exams ಇದೆ, ಅದು KSP ನಡೆಸೋದು. ಇದು CT exams KPSC ನಡೆಸೋವಂಥದ್ದು. 23ನೇ ತಾರೀಕು PSI exam ಸುಮಾರು 54,000 ಜನ ಎಕ್ಸಾಮ್ಸ್ ಬರೀತಾ ಇದ್ದಾರೆ. ಈ ಒಂದು ಸಬ್ ಇನ್ಸ್ಪೆಕ್ಟ್ರು ಲಿಂಗಯ್ಯ ಅಂತ ಹೇಳಿ 80 ಲಕ್ಷ ದುಡ್ಡು ಕೊಟ್ಟು, 80 ಲಕ್ಷ ದುಡ್ಡು ಕೊಡಿ, ನಿಮಗೆ ಹುದ್ದೆ ಕೊಡ್ತೀನಿ, ನಾಳೆ ಎಕ್ಸಾಮ್ಸ್ ಅಂತ ಹೇಳಿದ್ರೆ ಇವತ್ತು ರಾತ್ರಿ ನಿಮಗೆ ನಾವೇ ಕರ್ಕೊಂಡು ಹೋಗ್ತೀವಿ, ಒಂದು ರೂಮಲ್ಲಿ ಕುಂಡಿಸ್ಬಿಟ್ಟು ಕ್ವಶನ್ ಪೇಪರ್ ಲೀಕ್ ಮಾಡಿಸಿ, ಅಂದರೆ ಕ್ವಶನ್ ಪೇಪರ್ ನಾವು ಕೊಡ್ತೀವಿ ನಿಮಗೆ, ಅಲ್ಲೇ ಪ್ರಿಪ್ರೇಷನ್ ಮಾಡಿಸಿ ನೆಕ್ಸ್ಟ್ ಡೇ ಡೈರೆಕ್ಟ್ ಎಕ್ಸಾಮ್ಸ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವನು ಒಂದು ಆಡಿಯೋ ಮಾಡಿದ್ದಾರೆ. ಒಂದು ಆಡಿಯೋ ಅಲ್ಲ, ತುಂಬ 3-4 ಜನ ಜೊತೆ ಮಾಡಿದ್ದಾರೆ. ಅಂದರೆ ಈ ಸ್ಟೂಡೆಂಟ್ಸ್ಗೆಲ್ಲ ಒಂದು ನಂಬಿಕೆ ಇತ್ತು, ಏನೋ ಒಂದು ಎಕ್ಸಾಮ್ಸ್ ಪ್ರಾಮಾಣಿಕವಾಗಿ ನಡೆಯುತ್ತೆ ಅಂತ. ಈಗ ಆ ನಂಬಿಕೆನೇ ಕಳ್ಕೊಂಬಿಟ್ಟಿದ್ದಾರೆ ಎಲ್ಲ ಸ್ಟೂಡೆಂಟ್ಸು. PSI exams ಇರ್ಬೋದು, CT.